Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಶಕ್ತಿಶಾಲಿಯಾದ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಯಾರಿಗೆ ಸಮಸ್ಯೆ ಜಾಸ್ತಿ ಇದೆ, ರಿಪೀಟೆಡ್ ಆಗಿ ಈ ಸಮಸ್ಯೆಗಳಿಂದ ನಾವು ನಮಗೆ ದಾರಿ ಕಾಣ್ತಾ ಇಲ್ಲ ಅಂತ ಹೇಳುವಂಥವರು ದುರ್ಗಾದೇವಿಯ ದೇವಸ್ಥಾನದಲ್ಲಿ ಶುಕ್ರವಾರದ ದಿನಗಳಲ್ಲಿ, ಶುಕ್ರವಾರ ಹಾಗೂ ಮಂಗಳವಾರದ ದಿನಗಳಲ್ಲಿ ಯಾರು ಈ ದೀಪಾರಾಧನೆ ಮಾಡ್ತಾರೋ ಅವರ ಜೀವನದಲ್ಲಿ ಇನ್ನು ತಿರುಗು ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಮುಂದೆ ಸಾಗ್ತಾನೆ ಇರ್ತಾರೆ. ಗೆಲುವು ಅನ್ನೋದು ತುಂಬ ಹತ್ತಿರದಲ್ಲೇ ಇರುವಂಥ ಸೂಚನೆ ಸಿಗುತ್ತೆ. ಅಷ್ಟು ಶಕ್ತಿಶಾಲಿಯಾದಂಥ ಒಂದು ದೀಪಾರಾಧನೆ. ದೀಪಾರಾಧನೆಗೆ ನಮ್ಮ ಪೂಜೆಗಳಲ್ಲಿ ತುಂಬ ಪ್ರಾಧಾನ್ಯತೆ ಇದೆ. ಒಂದೊಂದು ದೀಪಕ್ಕೂ ಒಂದೊಂದು ಅರ್ಥ ಇರುತ್ತೆ, ಒಂದೊಂದು ಕಷ್ಟವನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ. ನಮ್ಮ ಜೀವನದಲ್ಲಿ ನಡೀತಾ ಇರುವ ಅಂಧಕಾರವನ್ನು ಓಡಿಸುವ, ಕತ್ತಲನ್ನು ಓಡಿಸಿ ಬೆಳಕನ್ನು ನಮ್ಮ ಜೀವನದಲ್ಲಿ ಕೊಡೋದಕ್ಕೆ ಈ ದೀಪಾರಾಧನೆಗಳು ಬಹಳ ಸಹಾಯ ಮಾಡುತ್ತೆ. ಯಾರಿಗೆ ಇದರ ಬಗ್ಗೆ ಗೊತ್ತಿಲ್ವೋ ಅವರು ನಿಜವಾಗ್ಲೂ ಶುಕ್ರವಾರದ ದಿನ ಹಾಗೂ ಮಂಗಳವಾರದ ದಿನ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಅದು ನಾವು ಮನೆಯಲ್ಲಿ ಮಾಡ್ಕೊಳ್ಳೋದಲ್ಲ, ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ಅಂದರೆ ದುರ್ಗಾದೇವಿ, ಚಾಮುಂಡಿ ದೇವಿಯ ದೇವಸ್ಥಾನಗಳಲ್ಲಿ ಮಾತ್ರ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಬೇಕು. ಇದನ್ನು ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಸುಮಾರು ಜನ ಅಕ್ಕ ನಮ್ಮ ಯಜಮಾನರು ನಮಗೆ ಗೊತ್ತಿಲ್ಲದೆ ಸಾಲ ಮಾಡ್ಕೊಂಡು ಬಿಟ್ಟಿದ್ದಾರೆ, ಅಥವಾ ಏನೋ ಒಂದು ನಮ್ಮ ಜಮೀನನ್ನು ಅಗ್ರಿಮೆಂಟ್ ಮಾಡಿದ್ದಾರೆ, ಕೆಲಸ ಇಲ್ಲ, ಮನೆಯಲ್ಲಿ ತುಂಬ ತೊಂದರೆ ಆಗ್ತಾಯಿದೆ, ಅವರು ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಮಾಡ್ತಾಯಿದ್ದಾರೆ, ಸಮಸ್ಯೆಗಳು ಅಂದರೆ ಆಸಿ ಹೊತ್ಕೊಳ್ಳೋಷ್ಟಿದೆ, ಮಕ್ಕಳಿಗೂ ನೋಡ್ತಾ ಇಲ್ಲ, ಸಂಸಾರಕ್ಕೂ ನೋಡ್ತಾ ಇಲ್ಲ, ತುಂಬ ನೋವಾಗುತ್ತೆ, ನಾವು ಒಬ್ಬರೇ ಕಷ್ಟಪಡ್ತಾ ಇದ್ದೀವಿ ಅಂತ ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಾ ಇರ್ತಾರೆ. ಬರೀ ಸಂಸಾರಕ್ಕಂತ ಅಲ್ಲ ಸ್ನೇಹಿತರೆ, ನಿಮ್ಮ ಪರ್ಸ್ನಲ್ ವಿಚಾರಗಳು ಅಥವಾ ನಿಮ್ಮ ಜೀವನದಲ್ಲಿ ಏನೇ ಒಂದು ಘಟನೆಗಳು ನಡೀತಾ ಇದ್ರು ಅದು ಪದೇ ಪದೇ ನಮ್ಮನ್ನು ಬಿಟ್ಟು ಬಿಡದೆ ಕಾಡ್ತಾ ಇದೆ ಅನ್ನುವ ಸಂದರ್ಭದಲ್ಲಿ ಈ ದೀಪಾರಾಧನೆ ಮಾಡಿ ನೋಡಿ. ಈ ದೀಪಾರಾಧನೆಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಇದನ್ನು ನೀವೇನಾದರೂ ಒಂದು 3 ವಾರ ಅಥವಾ 5 ವಾರಗಳು ಮಾಡಿಕೊಂಡಾಗ ಸತತವಾಗಿ ಇದರಿಂದ ಬರುವ ರಿಸಲ್ಟು ನಿಮ್ಮನ್ನು ಆಶ್ಚರ್ಯಪಡಿಸೋದಂತೂ ಗ್ಯಾರಂಟಿ. ಯಾಕಂದರೆ ಈ ದೀಪಾರಾಧನೆಗೆ ಅಷ್ಟು ಮಹತ್ವ ಇದೆ. ನಾವು ಈ ತಾಯಿಯನ್ನು ನೆನೆಸ್ಕೊಳ್ತಾ ದುರ್ಗಾದೇವಿಯನ್ನು, ಯಾಕಂದರೆ ಎಲ್ಲ ಅವತಾರಗಳಲ್ಲೂ ಆ ತಾಯಿ ತಾಳಿದಾಳೆ. ಅದನ್ನು ನಾವು ಕೂಡ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಕೆಲವೊಬ್ಬರು ಸೈಲೆಂಟಾಗೇ ಇರ್ತಾರೆ. ಅದು ಎಲ್ಲ ಸಮಯಗಳಲ್ಲೂ ಕೂಡ ಅದು ಅನ್ವಯ ಆಗೋದಿಲ್ಲ. ಅದನ್ನು ಕೂಡ ನಮಗೆ ತಿಳಿಸುವಂಥ ಒಂದು ಸಂದೇಶ ಅಂತ ಹೇಳ್ಬಹುದು. ಯಾರಾದರೂ ತಪ್ಪು ಮಾಡ್ತಾಯಿದ್ರು ಮನೆಯಲ್ಲಿ ಅದನ್ನು ನಾವು ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ, ನಮಗೆ ಭಯ ಜಾಸ್ತಿ, ಅವರು ಹೊಡಿತಾರೆ ಅಥವಾ ಬೈತಾರೆ. ಈ ಥರ ಹೆಣ್ಮಕ್ಳು ಮನೆ ಒಳಗಡೆನೇ ಜಾಸ್ತಿ ಕೊರಗುತ್ತಾ ಇರ್ತಾರೆ ನೋಡಿ, ಅವ್ರಿಗೆ ದಾರಿ ಕಾಣ್ತಾ ಇರೋದಿಲ್ಲ, ತವ್ರ ಮನೆ ಕಡೆಯಿಂದ ಏನು ಒಂದು ಬಲ ಇರೋದಿಲ್ಲ, ಅಥವಾ ಅವರು ಕೂಡ ಮಾತಾಡಿಸ್ತಾ ಇರೋದಿಲ್ಲ, ಗಂಡನ ಮನೆಯಲ್ಲಿ ತುಂಬಾ ನೋವು ಪಡ್ತಾ ಇದ್ದೀವಿ ಅಂತ ಹೇಳುವಂಥ ಹೆಣ್ಮಕ್ಳು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಇದು ಅಪ್ಲೈ ಆಗೋದಿಲ್ಲ ಸ್ನೇಹಿತರೆ, ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ತುಂಬ ಜನ ಹೆಣ್ಮಕ್ಳು ಕೂಡ ಅವರ ಹಸ್ಬೆಂಡು ತುಂಬಾ ಪ್ರಾಣ ಇಟ್ಟು ನೋಡಿಕೊಳ್ಳುವಂಥವರು ಕೂಡ ಇದ್ದಾರೆ. ಈ ಪ್ರಪಂಚದಲ್ಲಿ ಎಲ್ಲ ರೀತಿಯ ಜನಗಳು ಇದ್ದಾರೆ. ಆದ ಕಾರಣ ನಾವಿರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಪರಿಹಾರ ಮಾಡಿಕೊಳ್ಳುವಂಥದ್ದು ಚೆನ್ನಾಗಿರಬೇಕು. ನಿಂಬೆಹಣ್ಣು ನೀವು ಮೊದಲು ನೋಡಿ 2 ನಿಂಬೆಹಣ್ಣನ್ನು ಪ್ರಾರಂಭ ಮಾಡಿ. ಫಸ್ಟು ವಾರ ನೀವೇನಾದರೂ ಶುಕ್ರವಾರ ಹೋದರೆ ಒಂದು ಪ್ಲೇಟನ್ನು, ಅಡಿಕೆ ಪ್ಲೇಟನ್ನು ತಗೊಂಡೋಗಿ, ಆ ಪ್ಲೇಟು ಅಥವಾ ನೀವು ಬೇರೆ ನಿಮ್ಮ ಮನೆಯಿಂದ ಕೂಡ ತಗೊಂಡೋಗಬಹುದು, ತೊಂದರೆ ಇಲ್ಲ. ಮೊದಲು 2 ನಿಂಬೆ ಹಣ್ಣನ್ನು ತಗೊಂಡೋಗಿ 2 ಹಚ್ಚಿ. ವಾರ ವಾರ ನಾವು ಮಾಡ್ತೀವಿ ಅನ್ನೋದಾದರೆ ನೀವು 2 ನಿಂಬೆ ಹಣ್ಣಲ್ಲಿ ನಮಗೆ 4 ಬರುತ್ತೆ ಸ್ನೇಹಿತರೆ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಒಂಟಿಯಾಗಿ ನಾವು ಹಚ್ಚಬಾರ್ದು, ಅಂದರೆ ಜೋಡಿಯಾಗಿ ಹಚ್ಚಬೇಕು. 2 ನಿಂಬೆ ಹಣ್ಣನ್ನು ತಗೊಂಡೋದ್ರೆ 4 ಆಗುತ್ತೆ. ಈ ಥರ ನೀವು ಅದನ್ನು ಎಕ್ಸ್ಟ್ರಾ ಮಾಡ್ಕೊಳ್ತಾ ವಾರ ವಾರ ಮಾಡ್ಕೊಂಡು ಹೋಗಬಹುದು. ಅಥವಾ ನೀವು 2 ನಿಂಬೆ ಹಣ್ಣಿನ ದೀಪಾರಾಧನೆ ಕೂಡ ಮಾಡಬಹುದು. 2 ನಿಂಬೆಹಣ್ಣನ್ನು ಚೆನ್ನಾಗಿರುವಂಥದ್ದನ್ನು ತಗೊಂಡು ಕಟ್ ಮಾಡಿ ಅದರ ಜ್ಯೂಸನ್ನು ತೆಗೆದುಬಿಟ್ಟು ಅದರಲ್ಲಿರುವ ತಿರುಳನ್ನೆಲ್ಲ ತೆಗೆದುಬಿಟ್ಟು ಅದನ್ನು ಉಲ್ಟಾ ಮಾಡಬೇಕು. ಅದನ್ನು ಉಲ್ಟಾ ಮಾಡಿದ್ದೆ ಅದರಲ್ಲಿ ನೀವು ನೋಡಿ ತುಪ್ಪ ಹಾಕಿ ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುತ್ತೆ. ಅದು ಸಾಧ್ಯ ಆಗಲಿಲ್ಲ ಅಂದರೆ ನೀವು ಆರಾಮಾಗಿ ನೀವು ಏನು ದೀಪಕ್ಕೆ ಎಣ್ಣೆ ಬಳಸ್ತೀರ ನೋಡಿ ಅದನ್ನೇ ಹಾಕಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಈ ಥರ ನೀವು ರಾಹು ಕಾಲದ ಸಮಯದಲ್ಲಿ ಮಾತ್ರ ಹಚ್ಚಬೇಕು ಸ್ನೇಹಿತರೆ. ಸಂಧ್ಯಾಕಾಲದಲ್ಲಾಗಲಿ ಅಥವಾ ನೀವು ಈ ಬೆಳಗ್ಗೆ ಆಗಲಿ ಹಚ್ಚೋದಕ್ಕೆ ಹೋಗಬಾರ್ದು. ಕ್ಯಾಲೆಂಡ್ರಲ್ಲಿ ನಮಗೆ ತಿಳಿಸಿರ್ತಾರೆ. ಆ ಸಮಯವನ್ನು ನೀವು ಕರೆಕ್ಟಾಗಿ ನೋಡಿಕೊಂಡಿದ್ದೆ ಕರೆಕ್ಟಾಗಿ ನೀವು ಆ ಸಮಯಕ್ಕೆ ಹೋಗಿ ಆ ಒಂದು ಸಂದರ್ಭದಲ್ಲಿ ದೀಪ ಹಚ್ಚಿ ನಿಮ್ಮ ಸಂಕಲ್ಪವನ್ನು ಮಾಡಿಕೊಳ್ಳಿ. ಸುಮಾರು ಜನಕ್ಕೆ ಅವರ ಮನೆಯಲ್ಲಿರುವ ಮಕ್ಕಳಾಗಿರಬಹುದು ಅಥವಾ ಗಂಡ ಆಗಿರಬಹುದು ಅಥವಾ ಹೆಂಡತಿನೇ ಆಗಿರಬಹುದು, ಸಾಲದ ಸಮಸ್ಯೆಗಳಲ್ಲಿ ಸಿಕ್ಕಾಕ್ಕೊಂಡಿದ್ರೆ ಅಥವಾ ಮಕ್ಕಳು ದೊಡ್ಡೋರಾಗಿ ಓದಿ ಏನೋ ಒಂದು ಒಳ್ಳೆ ಕೆಲಸ ಹಿಡೀಲಿ ಅಂತಂದ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ, ಆದರೆ ಮಗ ಹಾದಿ ತಪ್ಪಿದ್ದಾನೆ, ಮಗಳು ಹಾದಿ ತಪ್ಪಿದ್ದಾಳೆ, ಗೊತ್ತಾಗ್ತಾ ಇಲ್ಲ, ಇವರಿಂದ ನಮಗೆ ತುಂಬ ನೋವಾಗ್ತಾ ಇದೆ ಅಂತ ಕೂಡ ಎಷ್ಟೋ ಜನ ಹೇಳ್ಕೊಳ್ತಾ ಇರ್ತಾರೆ. ಅಥವಾ ಮಕ್ಕಳಿಗೆ ಮದುವೆ ವಿಳಂಬ ಆಗ್ತಾ ಇದೆ, ಸರಿಯಾಗಿರುವಂಥ ಮ್ಯಾಚಸ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅಂಥವರು ಕೂಡ ಸಂಕಲ್ಪ ಮಾಡಿಕೊಂಡು ದೇವಿಯಲ್ಲಿ ಈ ದೀಪಾರಾಧನೆ ಮಾಡಿ ಸ್ನೇಹಿತರೆ. ಇದು ಮಾತ್ರ ನಿಂಬೆಹಣ್ಣಿನ ದೀಪಾರಾಧನೆ ಯಾರು ಮಾಡಿರ್ತಾರೆ ನೋಡಿ ಅವ್ರಿಗೆ ಅದರ ರಿಸಲ್ಟ್ ಗೊತ್ತಿರುತ್ತೆ. ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ನಿಮಗೆ ಅದರಿಂದ ಆಗುವ ಬದಲಾವಣೆಯನ್ನು ನೀವು ಕಣ್ಣಾರ ನೋಡಬಹುದು. ನಿಮಗೆ ಒಂಥರ ತೃಪ್ತಿ ಆಗುವಂಥ ಒಂದು ರಿಸಲ್ಟನ್ನು ಕೊಡುತ್ತೆ.
ಇದನ್ನು ನೀವು ಮಾಡಿಕೊಳ್ಳುವಾಗ ಮನೆಯನ್ನು ಶುಚಿ ಮಾಡಬೇಕು ಸ್ನೇಹಿತರೆ. ಮನೆಯಲ್ಲೂ ಕೂಡ ನಾವು ಸರಳ ವಿಧಾನದಲ್ಲೇ ಪ್ರತಿನಿತ್ಯ ಯಾವ ಥರ ಪೂಜೆ ಮಾಡ್ತೀವೋ ಅದೇ ಥರನೇ ಪೂಜೆ ಕೂಡ ಮಾಡ್ಕೊಳ್ಬೇಕು. ಮನೆಯಲ್ಲೂ ದೀಪಾರಾಧನೆ ಮಾಡಿ ಆಮೇಲೆ ನಿಮಗೆ ಹತ್ತಿರದಲ್ಲೇ ಇರುವ ದುರ್ಗಾದೇವಿಯ ದೇವಸ್ಥಾನಕ್ಕೆ ನೀವು ರಾಹುಕಾಲದ ಸಂದರ್ಭದಲ್ಲಿ ಹೋಗಿ ಪೂಜೆಯನ್ನು, ಅಂದರೆ ಈ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಬನ್ನಿ. ಈ ರೀತಿ 3, 5, 9 ವಾರಗಳು ನಿಮಗೆ ಸಾಧ್ಯವಾದರೆ, ಶುಕ್ರವಾರ ಮಂಗಳವಾರ 2 ದಿನ ಮಾಡ್ತೀವಿ ಅನ್ನೋದಾದರೆ ಮಾಡ್ಕೊಳ್ಬಹುದು ಆರಾಮಾಗಿ. ಮಂಗಳವಾರ ಕೂಡ ಸೇಮ್ ಇದೇ ಥರನೇ ನೀವು ರಾಹುಕಾಲದ ಸಂದರ್ಭದಲ್ಲೇ ಹೋಗಬೇಕು. ಆ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಅಷ್ಟೇ ನಾನ್ ವೆಜ್ಜು ತಿನ್ನಬಾರ್ದು, ಮನೆಯಲ್ಲೂ ಕೂಡ ಮಾಡಬಾರ್ದು ಸ್ನೇಹಿತರೆ. ಅಷ್ಟು ಶಕ್ತಿಶಾಲಿಯಾದಂಥ ಒಂದು ದೀಪಾರಾಧನೆ. ನಾವು ಏನೇ ಕೇಳಿಕೊಂಡ್ರು, ನಮ್ಮ ಮನಸ್ಸಲ್ಲಿ ಎಷ್ಟೇ ಕಷ್ಟಗಳಿದ್ದರೂ, ದುಗುಡ ದುಮ್ಮಾನ ಇದ್ದರೂ ಕೂಡ, ಕಣ್ಣೀರು ಹಾಕ್ತಾಯಿದ್ರು ಕೂಡ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಬಿದ್ದಾಗೆ ಅಂತಲೇ ಅಂದ್ಕೊಳ್ಳಿ. ನೀವು ಏನೇ ಒಂದು ದೃಢವಾಗಿ ಅಂದುಕೊಂಡಿದ್ರೂ ಕೂಡ ಆ ಕಾರ್ಯಗಳು ನಡೀಲೇಬೇಕು, ನಮಗೆ ಅದು ನಡೆದ್ರೆ ನಾವು ತುಂಬ ಚೆನ್ನಾಗಿರ್ತೀವಿ ಅಂತಂದ್ಬಿಟ್ಟು ಎಷ್ಟೋ ಜನ ಒಂದು ಸಂಕಲ್ಪ ಮಾಡ್ಕೊಂಡಿರ್ತಾರೆ ನೋಡಿ. ಅಂಥ ಸಂದರ್ಭಗಳಲ್ಲೂ ಕೂಡ ಈ ಕಾಂಪಿಟೇಟಿವ್ ಎಕ್ಸಾಮು ಬರೀತಾ ಇರುವಂಥ ಯಾರೇ ಆಗಿರಬಹುದು, ನೀವು ಅದಕ್ಕೆ ಕರೆಕ್ಟಾಗಿ ಪ್ರಿಪೇರ್ ಆಗಿದ್ದೀರಾ ಅಂದರೆ, ದೇವರ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅನ್ನೋದಾದರೆ ಈ ಪ್ರಯತ್ನನ ಪಡಬಹುದು. ಹೆಣ್ಮಕ್ಳಾದರೂ ಮದುವೆ ಸೆಟ್ಟಾಗ್ತಾ ಇಲ್ಲ, ಮದುವೆ ಸೆಟ್ಟಾಗಬೇಕು ಅಂದರೂ ಅದು ಒಳ್ಳೆ ರೀತಿಯಲ್ಲೇ ಒಳ್ಳೆ ಕಡೆ ಸಂಬಂಧ ಬರಬೇಕು ಅನ್ನೋದು ಕೂಡ ಒಂದು ಸವಾಲಾಗಿರುತ್ತೆ. ಅಂಥವರು ಕೂಡ ಒಂದು ಎಚ್ಚರಿಕೆಯಿಂದ ಈ ಪರಿಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಮದುವೆ ಅನ್ನೋದು ನಮಗೆ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಆದರೆ ನಾವು ಅದನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ಬೇಗ ನೋಡಿ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಅಷ್ಟೇ ಅರ್ಜೆಂಟು ಅನ್ನೋ ಮದುವೆಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ನಿಧಾನಕ್ಕೆ ನೋಡಿ ಮಾಡ್ಕೊಳ್ಳೋದ್ರಿಂದ ಇದರಿಂದ ಕೂಡ ನಮಗೆ ಕೋರಿಕೆಗಳು ಬೇಗ ನೆರವೇರುತ್ತೆ. ಕೇಳ್ಕೊಂಡು ನೋಡಿ.